ಹಾಯ್ ಫ್ರೆಂಡ್ಸ್, ಉಮಾನಂದ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ನಿಮಗಿವತ್ತು UP ಅಂದರೆ ಉತ್ತರ ಪ್ರದೇಶದಲ್ಲಿ ಇರುವಂತಹ ಬಸ್ತಿ ಅನ್ನೋ ಊರು, ಅಂದರೆ ಸೀತಾಮಾತೆಯ ಹುಟ್ಟಿದ ಊರದು ಬಸ್ತಿ ಅಂದರೆ. ಅಲ್ಲಿ ಇರುವಂಥ ಗೋರಖ್ಪುರ ಅಂತ ಒಂದು ಪ್ರದೇಶ ಇದೆ. ಅಂದರೆ ಬಸ್ತಿಯಿಂದ ಅಯೋಧ್ಯೆಯಿಂದ ಬಸ್ತಿ ಒಂದೂವರೆ ತಾಸಿನ ದಾರಿ, ಬಸ್ತಿಯಿಂದ ಗೋರಖ್ಪುರ ಒಂದೂವರೆ ತಾಸಿನ ದಾರಿ. ಅಷ್ಟು ದೂರ ಹೋದ ಮೇಲೆ ನಿಮಗೆ ಗೋರಖ್ಪುರ ಅಂತ ಊರು ಸಿಗುತ್ತೆ. ಆ ಊರಿನಲ್ಲಿ ಗೋರಖ್ನಾಥ ಅನ್ನೋ ಸಾಧು ಸಂತರಿದೆ. ಇಲ್ಲಿ ಪೂರ್ತಿ ಸಾಧು ಸಂತರ ಪ್ರತಿಮೆಗಳಿದೆ. ಈಗ ಬೆಳಕಿದೆ, ಕತ್ಲಾದ ಮೇಲೆ ನಿಮಗೆ ಲೈಟಿನ ಸರ ಕಾಣುತ್ತೆ. ಇದು ಗೋರಖ್ನಾಥನ ಗುಡಿ. ಇದು ಹೊರಗಡೆ, ಗುಡಿ ಒಳಗಡೆ ಇದೆ. ಇವರೇ ಗೋರಖ್ನಾಥ ಸ್ವಾಮಿಗಳು. ಇದು ಅವರ ಪಾದುಕೆ. ಇವಾಗ ಲೈಟ್ ಹಚ್ಚಿದರು, ಕತ್ಲೆ ಆಯಿತು. ಹೊರಗಡೆ ಒಂದು ಕೊಳ ಇದೆ. ಆಮೇಲೆ ಇದರ ಪಕ್ಕದಲ್ಲೇ ಒಂದು ನದಿ ಇದೆ. ಎಲ್ಲ ಸೀನ್ರಿ. ಅಲ್ಲೆಲ್ಲ ಲೈಟಿನ ಅಲಂಕಾರ ಮಾಡಿದ್ದಾರೆ. ಆಮೇಲೆ ಸೈಡಿಗೆಲ್ಲ ದೇವಾಲಯ ಇದೆ. ಸುತ್ತ ತೋರಿಸ್ತಾ ಇದ್ದೀನಿ ನೋಡ್ರಿ. ಈ ರೀತಿ ಒಂದು ಚಿತ್ರಣ ಇದೆ. ಬಾಬಾ ಗೋರಖ್ನಾಥ ಮಂದಿರವು ತ್ರೇತಾಯುಗದ ಮಂದಿರ ಆಗಿದೆ. ಗೋರಖ್ನಾಥರು ತಪಸ್ಸು ಮಾಡಿದ ಜಾಗ ಇದು. ಮೊದಲು ಎಂಟ್ರೆನ್ಸಲ್ಲಿ ಅಂದರೆ ಗೇಟ್ ಹತ್ರ ಚೆಕ್ ಮಾಡ್ತಾರೆ. ಚೆಕ್ ಆದಮೇಲೆ ಒಳಗೆ ಕಳಿಸ್ತಾರೆ. ಒಳಗೆ ಹೋಗಿ ನೋಡಿದರೆ ತುಂಬ ಚೆನ್ನಾಗಿದೆ. ಇದು ಗೋರಖ್ಪುರದಲ್ಲೇ ಪ್ರಸಿದ್ಧವಾದ ಮಂದಿರವಾಗಿದೆ. ದೇಶದಲ್ಲಿ ದೊಡ್ಡ ದೊಡ್ಡ ಸಂತರ ಮೂರ್ತಿ ಇದೆ ಇಲ್ಲಿ. ಅದು ನಾನು ನಿಮಗೆ ಲಾಸ್ಟ್ ಎಂಡಲ್ಲಿ ತೋರಿಸ್ತೇನೆ. ಋಷಿ ಮುನಿಗಳು, ಸಾಧು ಸಂತರು ಇವ್ರದ್ದೆಲ್ಲ ಪ್ರತಿಮೆ ಇದೆ. ಇದು ತುಂಬ ಪ್ರಸಿದ್ಧವಾದ ಜಾಗವಾಗಿದೆ. ಉತ್ತರ ಪ್ರದೇಶಕ್ಕೆ ಬಂದರೆ ನೀವು ಒಮ್ಮೆ ಭೇಟಿ ಕೊಡಿ. ಇಲ್ಲಿ ಬಂದು ದರ್ಶನ ಪಡೆದರೆ ಮನೋಭಿಲಾಷೆ ಈಡೇರುತ್ತೆ ಅನ್ನೋ ಪ್ರತೀತಿ ಇದೆ. ಇದು ನಾಥ ಸಂಪ್ರದಾಯದ ಶಕ್ತಿಪೀಠವಾಗಿದೆ. ಮುಂದೆ ಕಾಲಭೈರವ, ಸೀತಾರಾಮ, ಕೃಷ್ಣ ರುಕ್ಮಿಣಿ ಹೀಗೆ ಹಲವಾರು ದೇವದೇವತೆಯರ ಚಿತ್ರಣ ದೇವಸ್ಥಾನ ಇದೆ. ಆದರೆ ಅಲ್ಲಿ ಕ್ಯಾಮ್ರಾ ಫೋಟೋ ಅಲಾವಿಲ್ಲ, ಮೊಬೈಲ್ ಅಲಾವಿಲ್ಲ, ಹಾಗಾಗಿ ತೋರಿಸ್ಲಿಕ್ಕಾಗ್ತಾ ಇಲ್ಲ. ತುಂಬಾ ಚಿಕ್ಕ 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 ದೇವಸ್ಥಾನ ಇದೆ. ಇದು ಒಂದು ಕೊಳ ಇದೆ. ಅಲ್ಲಿ ಸುತ್ತ ಲೈಟಿನ ಸರ ಹಾಕಿದ್ದಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. ನಾನು ಆಗಲೇ ಹೇಳಿದ್ನಲ್ಲ, ಕೃಷ್ಣ ರುಕ್ಮಿಣಿ, ಆಮೇಲೆ ಕಾಲಭೈರವ, ಸೀತಾರಾಮ, ಹೀಗೆ ಈ ಗುಡಿ ಒಳಗೆ ಎಲ್ಲ ಇದೆ. ತುಂಬ ದೇವರಿದೆ. ಆಮೇಲೆ ಅಪೋಸಿಟ್ಟು ಒಂದು ಮಾರುತಿ ಗುಡಿ ಇದೆ ದೊಡ್ಡದಾಗಿದ್ದು.
ಇಲ್ಲಿ ಎದುರಿಗೆ ಒಂದು ಬಸವನ ಪ್ರತಿಮೆ ಇದೆ, ಬಸವಣ್ಣನ ಸ್ಟ್ಯಾಚ್ಯೂ ಇದೆ. ಇದು ನೋಡ್ರಿ, ಇವಾಗ ಮಾವಿನಕಾಯಿ ಬಿಟ್ಟಿದೆ ಈ ಮರಕ್ಕೆ. ಕರ್ನಾಟಕದಲ್ಲಿ ಇವಾಗ ಮಾವಿನ ಹಣ್ಣಿನ ಸೀಸನ್ನೇ ಮುಗಿದು ಹೋಗಿದೆ. ಇಲ್ಲಿ ಇವಾಗ ಮಾವಿನಕಾಯಿ ಬಿಡ್ತಾ ಇದೆ. ಒಂದೊಂದು ಕಡೆ ಒಂದೊಂದು ಪದ್ಧತಿ ಅಲ್ವಾ, ಅಲ್ಲಿ ಹವಾಮಾನಕ್ಕೆ ತಕ್ಕಂತೆ ಇರುತ್ತೆ ಅಲ್ವಾ. ಇದೇ ನೋಡ್ರಿ ಎಲ್ಲ ಸಾಧು ಸಂತರ ಸ್ಟ್ಯಾಚ್ಯೂ, ಸುಮಾರು ನೂರಾರು ಸ್ಟ್ಯಾಚ್ಯೂ ಇದೆ. ಒಳಗಡೆ ಬಿಡಲ್ಲ, ಹೊರಗಡೆಯಿಂದ ಸ್ವಲ್ಪ ಫೋಟೋ ಹೊಡೆದಿದ್ದೀನಿ. ಬಹಳಷ್ಟು ಸಾಧು ಸಂತರ ಸ್ಟ್ಯಾಚ್ಯೂ ಇದೆ ಇಲ್ಲಿ. ಎಲ್ಲ ಕೆಳಗಡೆ ಬೋರ್ಡ್ ಹಾಕಿದ್ದಾರೆ. ಇಲ್ಲಿ ಒಳಗಡೆ ಅಲಾವಿಲ್ಲದಕ್ಕೆ ನೀಟಾಗಿ ತೋರಿಸ್ಲಿಕ್ಕೆ ಆಗ್ತಾ ಇಲ್ಲ, ಹೊರಗಡೆಯಿಂದ ತೋರಿಸ್ತಾ ಇದ್ದೀನಿ. ವೀಕ್ಷಕರೇ, ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಧನ್ಯವಾದಗಳು. ಇನ್ನೂ ಹೆಚ್ಚಿನ ವಿಡಿಯೋ ನಿಮಗೆ ತೋರಿಸ್ತೀನಿ.